ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಎಸ್ ಮಂಜುನಾಥ್ ಭಟ್. ಶ್ರೀ ಹರಿಹರಾಂಬಿಕಾ ಜ್ಯೋತಿಷ್ಯಾಲಯಕ್ಕೆ ನಿಮಗೆ ಸ್ವಾಗತ. ನಾವು ಇವತ್ತು ಸಂಖ್ಯಾಶಾಸ್ತ್ರ ಪ್ರಕಾರ ದಿನಾಂಕ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವರ ಗುಣಸ್ವಭಾವಗಳು ಮತ್ತು ಲಕ್ಷಣ ಬಗ್ಗೆ ಲಕ್ಷಣಗಳ ಬಗ್ಗೆ ತಿಳಿಯೋಣ. ನೋಡಿ, ಒಂದನೇ ತಾರೀಕಲ್ಲಿ ಹುಟ್ಟಿದವರು ಒಂದು ಥರ ತಂದೆಯ ಸ್ವಭಾವದವರು ಅಂತ ಹೇಳ್ಬೋದು. ಒಂದು ಮನೆಯಲ್ಲಿ ಒಬ್ಬ ತಂದೆ ಯಾವ ರೀತಿ ಮನೆಯನ್ನೆಲ್ಲ ಜವಾಬ್ದಾರಿ ತಗೊಂಡು ನಡ್ಸ್ಕೊಂಡು ಹೋಗ್ತಾನೋ ಅದೇ ರೀತಿ ಇವರು ಯಾವುದೇ ಒಂದು ಜವಾಬ್ದಾರಿ ಇವ್ರ ಕೈ ಕೊಟ್ಟರು ಅದನ್ನ ತಗೊಳ್ತಾರೆ, ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತ ಹೇಳ್ಬೋದು. ಒಳ್ಳೆ ನಾಯಕತ್ವದ ಗುಣ ಇರುತ್ತೆ ಇವರಲ್ಲಿ. ಇವರೇ ಒಂದು ಒಳ್ಳೆ ಲೀಡರ್ ಆಗ್ಬೋದು ಯಾವುದೇ ಒಂದು ವಿಷಯದಲ್ಲಿ, ಯಾವುದೇ ಒಂದು ಕ್ಷೇತ್ರದಲ್ಲಿ. ಆಕ್ಟಿವ್ ಆಗಿರ್ತಾರೆ, ಯಾವಾಗಲೂ ಆಕ್ಟಿವ್ನೆಸ್ ಇರುತ್ತೆ. ತುಂಬಾ ಧೈರ್ಯವಂತರು ಇವರು. ಇವರಿಗೆ ಯಾವುದೇ ಸಮಸ್ಯೆ ಬರಲಿ ಆ ಸಮಸ್ಯೆಯನ್ನ ಎದುರಿಸ್ತಕ್ಕಂಥ ಶಕ್ತಿ ಇದೆ. ಉನ್ನತ ಸ್ಥಾನಕ್ಕೆ ಏರ್ತಕ್ಕಂಥ ಹಂಬಲ, ನಾನು ಒಳ್ಳೆ ಸ್ಥಾನಕ್ಕೆ ಹೋಗಬೇಕು, ಒಳ್ಳೆ ಲೆವೆಲ್ ರೀಚ್ ಆಗಬೇಕು ಅನ್ನತಕ್ಕಂಥ ತುಡಿತ ಮಿಡಿತ ಆಸೆಗಳಿರುತ್ತೆ ಇವರಲ್ಲಿ. ಇವರು ಶೋಕಿ ಜಾಸ್ತಿ ಮಾಡೋಲ್ಲ, ಶೋಕಿ ಅಷ್ಟಕ್ಕಷ್ಟೇ. ವಿಜಯಶಾಲಿಗಳು. ಇವರಲ್ಲಿ ವೈವಾಹಿಕ ಸುಖ ಅನ್ನತಕ್ಕಂಥದ್ದು ಸ್ವಲ್ಪ ಮಧ್ಯಮ ಅಂತ ಇರುತ್ತೆ. ಮಧ್ಯಮ ಸುಖವನ್ನ ಇವರು ಪಡಿತಾರೆ. ಹೊರಗಿನ ಕೆಲಸದಲ್ಲಿ ಆಸಕ್ತಿ ಇವರಿಗೆ, ಮನೆ ಕೆಲಸಕ್ಕಿಂತ ಹೊರಗಿನ ಕೆಲಸ, ಸಮಾಜ ಸೇವೆ ಇದರಲ್ಲೆಲ್ಲ ಒಳ್ಳೆ ಆಸಕ್ತಿ ಇರುತ್ತೆ. ಪ್ರಾಮಾಣಿಕರು ಅಂತ ಹೇಳ್ಬೋದು. ಗುಂಪು ಮಾಡತಕ್ಕಂಥ ಶಕ್ತಿ ಇವರಲ್ಲಿ ಹೆಚ್ಚಿರುತ್ತೆ. ಟೀಮ್ ಕಟ್ಟುವಂಥದ್ದು, ತಂಡ ಕಟ್ಟುವಂಥದ್ದು ಇದೆಲ್ಲ ಇರುತ್ತೆ. ಇವರು ಎತ್ತರದ ಕ್ಷೇತ್ರದಲ್ಲಿನ ವ್ಯಕ್ತಿಗಳ ಜೊತೆ ಸ್ನೇಹ ಮಾಡಲಿಕ್ಕೆ ಬಹಳ ಇಷ್ಟಪಡ್ತಾರೆ. ಅದರಲ್ಲೂ ಸ್ವಲ್ಪ ಇವರಿಗೆ ಈ ತಾರೀಕಲ್ಲಿ ಹುಟ್ಟಿದವರಿಗೆ ಈಗೋ ಇರುತ್ತೆ, ಅಹಂಕಾರ ಇರುತ್ತೆ. ಆ ಅಹಂಕಾರ ಅನ್ನುವಂಥದ್ದು ಇರುತ್ತೆ. ನಾನು, ನನ್ನ ಮುಂದೆ ಯಾರಿಲ್ಲ, ನಾನೇ ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ಇವರು ಅಹಂಕಾರದಿಂದ ಒಮ್ಮೊಮ್ಮೆ ಯಾರ ಮಾತು ಕೇಳಲ್ಲ. ಹಾಗಾಗಿ ಇವರು ಆದಷ್ಟು ಅಹಂಕಾರನ ಕಮ್ಮಿ ಮಾಡ್ಕೋಬೇಕು. ಅದನ್ನ ಎಷ್ಟು ಕಮ್ಮಿ ಮಾಡ್ಕೋತಾರೋ ಅವರು ಅಷ್ಟು ಮುಂದೆ ಬರ್ತಾರೆ. ಯಾವುದೇ ಕೆಲಸವನ್ನ ಕೈಗೆತ್ಕೊಂಡ್ರು ಕೂಡ ಅದನ್ನು ಪೂರ್ತಿ ಮಾಡತಕ್ಕಂಥ ಗುಣ ಇರುತ್ತೆ. ಮತ್ತೆ ಯಾವುದೇ ಒಂದು ವಿಷಯದಲ್ಲಿ ನಾಯಕತ್ವವನ್ನ, ಮುಖಂಡತ್ವವನ್ನ, ಮುಂದಾಳತ್ವವನ್ನ ವಹಿಸುವಂಥದ್ದು, ನಾನೇ ಮುಂದಿರ್ತೀನಿ ಯಾವಾಗಲೂ, ನಾನೇ ಮುಂದೆ ನಿಂತು ಮಾಡ್ತೀನಿ ಈ ಕೆಲಸನ ಅಂತ ಹೇಳ್ತಾ ಇರ್ತಾರೆ. ಆಡಳಿತಗಾರರು ಅಂತ ಹೇಳ್ಬೋದು, ಒಳ್ಳೆ ಆಡಳಿತಗಾರರು. ಯಾಕಂತಂದ್ರೆ ಒಂದು ಕೆಲಸನ ನಿಂತು ಮಾಡಿಸೋದು ಅಂತಂದ್ರೆ ಅದು ಈ ತಾರೀಕಲ್ಲಿ ಹುಟ್ಟಿದವ್ರೆ ಅಂತ ಹೇಳ್ಬೋದು. ಯಾರಿಗೂ ಕೇರ್ ಮಾಡೋದಿಲ್ಲ ಇವರು, ತುಂಬಾ ಧೈರ್ಯದಿಂದ ಇರ್ತಾರೆ. ಸಾಮಾಜಿಕ ಕಾಳಜಿ ಇರುತ್ತೆ, ಸೋಷಿಯಲ್ ವರ್ಕ್, ಸೋಷಿಯಲ್ ಬಗ್ಗೆ ಒಳ್ಳೆ ಕಾಳಜಿ ಇರುತ್ತೆ, ಕನ್ಸರ್ನ್ ಇರುತ್ತೆ ಇವರಿಗೆ. ನ್ಯಾಯ, ನೀತಿ, ಶಿಸ್ತು, ಶ್ರದ್ಧೆ ಅನ್ನುವಂಥದ್ದು ಇವರಲ್ಲಿ ಕಾಣ್ಬೋದು. ಇನ್ನೊಬ್ಬರ ಕೈ ಕೆಳಗೆ ಅಡಿಯಾಳಾಗಿರ್ಲಿಕ್ಕೆ ಇವರು ಇಷ್ಟಪಡೋದಿಲ್ಲ. ಅಂದ್ರೆ ಯಾರಿಗೂ ಇವರು ಬಕೆಟು ಹಿಡಿಯಲ್ಲ, ಯಾರಿಗೂ ಸಲಾಮು ಹೊಡೆಯಲ್ಲ. ಇನ್ನೊಬ್ಬರ ಕೈ ಕೆಳಗಿರೋದು ಅಂತಂದ್ರೆ ಇವರಿಗೆ ಆಗೋದೇ ಇಲ್ಲ, ಆಗದೇ ಇರ್ತಕ್ಕಂಥ ವಿಷಯ ಅಂತ ಹೇಳ್ಬೋದು. ಇವರು ಆಲ್ರೌಂಡ್ರು. ಇವರಿಗೆ ಎಲ್ಲ ಕೆಲಸ ಕೊಡಿ, ಯಾವ ಕೆಲಸ ಬೇಕಾದ್ರೂ ಕೊಡಿ, ಯಾವ ಜವಾಬ್ದಾರಿ ಬೇಕಾದ್ರೂ ಕೊಡಿ, ಇದನ್ನ ಮಾಡ್ತಾರವರು. ಒಳ್ಳೆ ಯಜಮಾನತ್ವವನ್ನ ವಹಿಸ್ತಕ್ಕಂಥವ್ರು ಇವರಾಗಿರ್ತಾರೆ ಅಂತ ಹೇಳ್ಬೋದು. ಅಂದ್ರೆ ಒಂದು ಕೆಲಸ ಅಥವಾ ಒಂದು ಜಾಗ ಅಂತ ಬಂದ್ರೆ ಅಲ್ಲಿ ಇವರೇ ಯಜಮಾನರಾಗಿರ್ಲಿಕ್ಕೆ ಇಷ್ಟಪಡ್ತಾರೆ, ಇವ್ರು ಆಗ್ತಾರೋ ಕೂಡ. ಯಾಕಂತಂದ್ರೆ ಇವರಿಗೆ ಒಂದು ಸಣ್ಣ ಕಾರ್ಪೊರೇಟರಿಂದ ಹಿಡಿದು ಪ್ರಧಾನಮಂತ್ರಿ ಆಗೋ ತನಕ, ಒಂದು ಚಿಕ್ಕ ಹುದ್ದೆಯಿಂದ ಹಿಡಿದು ದೊಡ್ಡ ಹುದ್ದೆಗೆ ಹೋಗೋ ತನಕ ಎಲ್ಲ ಕ್ವಾಲಿಟಿ ಇವರಲ್ಲಿರುತ್ತೆ ಅಂತ ಯೋಗ ಇವರು ಪಡ್ಕೊಂಡು ಬಂದಿರ್ತಾರೆ. ಮತ್ತೆ ಇವರು ಮಾತಾಡೋದು ಕಮ್ಮಿ, ಕೆಲಸ ಮಾಡೋದು ಜಾಸ್ತಿ, ಮಾತಿಗಿಂತ ಕೃತಿಯಲ್ಲಿರಬೇಕು ಅಂತ ಬಯಸ್ತಾರೆ ಇವರು. ಇವರೊಂಥರ ಕಾಡಿನ ರಾಜ ಸಿಂಹದ ಥರ ಇರ್ತಾರೆ, ಜವಾಬ್ದಾರಿ ಸ್ಥಾನವನ್ನೇ ಅಲಂಕರಿಸಿರ್ತಾರೆ. ಒಂದು ಕೆಲಸ ಕೊಟ್ಟರೆ ಅದನ್ನು ಬಹಳ ಜವಾಬ್ದಾರಿಯಿಂದ ಮಾಡ್ತಾರೆ, ಗಾಂಭೀರ್ಯದ ನಡತೆ ಇರುತ್ತೆ ಇವರಲ್ಲಿ. ಮತ್ತೆ ಇವರು ಒಂಥರ adopted childrens of the government ಅಂತ. ಯಾಕಂತಂದ್ರೆ ಈ ತಾರೀಕಲ್ಲಿ ಹುಟ್ಟಿದವರೇ ದೊಡ್ಡ ದೊಡ್ಡ ಪ್ರಧಾನಿಗಳಾಗಿದ್ದು ನಮ್ಮ ದೇಶದಲ್ಲಿ. ಹಾಗಾಗಿ ಇವರೊಂಥರ ಗೌರ್ಮೆಂಟ್ ಅಡಾಪ್ಟೆಡ್ ಮಾಡ್ಕೊಂಡಿರೋ ಚಿಲ್ಡ್ರನ್ಸ್ ಅಂತ ಹೇಳ್ಬೋದು. ಅಂದ್ರೆ ಸರ್ಕಾರಿ ಕೆಲಸಕ್ಕೇನೆ ಹುಟ್ಟಿದ್ದಾರೆ ಇವರು ಅಂತ ಹೇಳ್ಬೋದು. ಹಾಗಾಗಿ ಇವರಿಗೆ ಸರ್ಕಾರಿ ಕೆಲಸಗಳು, ಅಧಿಕಾರದ ಕೆಲಸಗಳು ಇವರಿಗೆ ಆಗ್ಬರುವಂಥದ್ದು. ಆದಷ್ಟು ಇವರಿಗೆ ನಾವು ಅಹಂಕಾರವನ್ನು ಬಿಡ್ರಿ ಅಂತ ಹೇಳ್ತೀವಿ. ಯಾಕಂದ್ರೆ ಅದನ್ನ ಬಿಟ್ರೆ ಇವರು ಎಲ್ಲೋ ಹೋಗ್ತಾರೆ. ಯಾಕೆ ಗೊತ್ತಾ? ಈ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟನೇ ತಾರೀಕಲ್ಲಿ ಹುಟ್ಟಿಯವರಿಗೆ ಅಧಿಪತಿ ಸೂರ್ಯ ಆಗ್ತಾನೆ. ಸೂರ್ಯ ಅಧಿಪತಿ ಆಗಿ ಆಗಿರೋದ್ರಿಂದ ಇವರಿಗೆ ಇವರು ಬೆಳಿಗ್ಗೆ ಎದ್ದ ಕೂಡಲೇ ಸೂರ್ಯ ನಮಸ್ಕಾರ, ಸೂರ್ಯನ ಆರಾಧನೆ, ಸೂರ್ಯನನ್ನ ಕೈ ಮುಗಿಯೋದು, ಸೂರ್ಯನ ಅಷ್ಟೋತ್ತರ ಓದುವಂಥದ್ದು, ಶಿವನ ಆರಾಧನೆ, ಶಿವನ ದೇವಸ್ಥಾನಗಳಿಗೆ ಆಗಾಗ ಹೋಗೋದು ಮಾಡಬೇಕು. ಯಾಕಂತಂದ್ರೆ ಸೂರ್ಯ ಅಂತಂದ್ರೆ ಮಧ್ಯದಲ್ಲಿರ್ತಾನೆ ಗ್ರಹಗಳಲ್ಲಿ, ಅವನ ಸುತ್ತ ಎಲ್ಲ ಗ್ರಹಗಳು ಸುತ್ತಾವೆ. ಹಾಗಾಗಿ ಇವ್ರು ಯಾರು ಸುತ್ತಾನೂ ಸುತ್ತೋಲ್ಲ, ಇವ್ರು ಯಾರ ಹಿಂದೆನೂ ಹೋಗಲ್ಲ. ನಿಮ್ ಕೆಲಸ ಆಗ್ಬೇಕು ಅಂದ್ರೆ ನೀವೇ ಇವ್ರ ಹಿಂದೆ ಹೋಗ್ಬೇಕಾಗತ್ತೆ. ಹಾಗಾಗಿ ಒಟ್ಟಿನಲ್ಲಿ ಇಡೀ ಸಂಖ್ಯಾಶಾಸ್ತ್ರದಲ್ಲೇ ಬಹಳ ಪ್ರಬಲವಾದಂಥ, ಪ್ರಧಾನವಾದಂಥ, ಬಹಳ ಶಕ್ತಿ ಇರ್ತಕ್ಕಂಥ ಸಂಖ್ಯೆ ಅಂತಂದ್ರೆ ಈ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು. ಇನ್ನೂ ಹೆಚ್ಚಿನದಾಗಿ ಈ ಸಂಖ್ಯೆ ಬಗ್ಗೆ ಹೇಳ್ಬೋದು, ಆದರೆ ಇಲ್ಲಿ ಸಮಯ ಇಲ್ಲದಿರೋದ್ರಿಂದ ತಾವು ನಮ್ಮನ್ನ ಖುದ್ದಾಗಿ ಭೇಟಿಯಾದರೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನದಾಗಿ, ಇನ್ನೂ ಬಹಳ ಕೂಲಂಕುಷವಾಗಿ, ಇನ್ನೂ ವಿಸ್ತಾರವಾಗಿ ಒಂದು ಸಂಖ್ಯೆ ಬಗ್ಗೆ ಹೇಳ್ಬೋದು. ಪರ್ಟಿಕಲ್ ಆಗಿ ಒಂದನೇ ತಾರೀಕು ಅವ್ರು ಹೇಗಿರ್ತಾರೆ, ಹತ್ತನೇ ತಾರೀಕು ಅವ್ರು ಹೇಗಿರ್ತಾರೆ, ಹತ್ತೊಂಬತ್ತನೇ ತಾರೀಕು ಅವ್ರು ಹೇಗಿರ್ತಾರೆ, ಇಪ್ಪತ್ತೆಂಟನೇ ತಾರೀಕು ಅವ್ರು ಹೇಗಿರ್ತಾರೆ ಅನ್ನೋದನ್ನ ಸ್ಪೆಷಲ್ ಆಗಿ ಕೂತ್ಕೊಂಡು ಒಂದು ಗಂಟೆ ಹೇಳ್ಬೋದು. ಹಾಗಾಗಿ ಇಲ್ಲಿ ಅಷ್ಟು ಸಮಯ ಇಲ್ಲ. ದಯವಿಟ್ಟು ಅದನ್ನು ತಿಳ್ಕೊಳ್ಬೇಕು ಅಂತಿದ್ರೆ ನೀವು ನಮ್ಮಲ್ಲೇ ಬರ್ಬೋದು. ಇದಿಷ್ಟನ್ನು ಹೇಳ್ತಾ ಇವತ್ತಿಗೆ ಈ ಒಂದು ಸಂಖ್ಯೆಯವರ ಸ್ವಭಾವಗಳನ್ನ ತಾವೆಲ್ಲರೂ ತಿಳ್ಕೊಂಡಿದ್ದೀರಿ. ತಮಗೆಲ್ಲರಿಗೂ ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ. ಹರೇ ರಾಮ.